ನಮಸ್ಕಾರ ನನ್ನವರೇ, ಕನಕ ಪ್ರಾಪರ್ಟಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೆಬ್ರಿ ಜಂಕ್ಷನ್ ಇಂದ ಕೇವಲ ನಾಲ್ನೂರು ಮೀಟರ್ ದೂರದಲ್ಲಿರುವ ಹತ್ತು ವರ್ಷ ಹಳೆಯ ಒಂದು ಮನೆಯನ್ನು ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇವೆ. ಸೊ ಇದು ಮನೆ ಗ್ರೌಂಡ್ ಪ್ಲಸ್ ಒನ್, ಮನೆ ಒಟ್ಟು ವಿಸ್ತೀರ್ಣ ಸಾವಿರದ ನಾಲ್ನೂರು ಸ್ಕ್ವೇರ್ ಫೀಟ್. ಕೆಳಗಿನ ಮನೆ ಆಸ್ ಆಫ್ now ಬಾಡಿಗೆಯಲ್ಲಿದೆ, ಸೊ ಅದು ಲಾಕ್ ಆಗಿದೆ. ಯಾವ ರೀತಿ ಕೆಳಗಿನ ಮನೆ ಕಟ್ಟಿದ್ದಾರೆ ಅದೇ ರೀತಿ ಮೇಲಿನ ಮನೆ ಉಂಟು. ಕೆಳಗಿನ ಮನೆಗೆ ನಿಮಗೆ ಗ್ರನೈಟ್ ಸಿಟ್ಔಟ್ ಮತ್ತೆ ಇಡೀ ಫ್ಲೋರಿಂಗ್ ಗ್ರನೈಟ್ ಉಂಟು. ಇಲ್ಲಿ ವಿತ್ ಸ್ಟೀಲ್ ರೈಲಿಂಗ್ಸ್ ಉಂಟು. ಎದುರುಗಡೆ ಬಾವಿ ಉಂಟು, ತುಳಸಿ ಕಟ್ಟೆ ಉಂಟು, ಮತ್ತೆ ಒಂದು ತೆಂಗಿನ ಮರ ಉಂಟು. ನಿಮಗೆ ಇದು ರೋಡ್ ಸ್ವಲ್ಪ ಸಣ್ಣದಂತ ಕಾಣಬಹುದು, ಬಟ್ ಇದು ಅವರು ಅಗಲ ಮಾಡಿ ನಿಮ್ಗೆ ಇಲ್ಲಿ ಕಾರ್ ಬರುವಾಗೆ ಮಾಡಿಸಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಬನ್ನಿ ಒಳಗೆ ಹೋಗುವ. ಸೊ ಜಾಗದ ಒಟ್ಟು ವಿಸ್ತೀರ್ಣ ಮೂರುವರೆ ಸೆಂಟ್ಸ್. ಮನೆ ಕಟ್ಟಿ ಆಸ್ ಆಫ್ ನಾವೀಗ ಹತ್ತು ವರ್ಷ ಆಗಿದೆ, ಹನ್ನೊಂದನೇ ವರ್ಷ ನಡೀತಾ ಉಂಟು. ಬನ್ನಿ. ಸೊ ಇಲ್ಲಿ ಸಹ ತುಳಸಿ ಕಟ್ಟೆ ಇಟ್ಟಿದ್ದಾರೆ. ಸೊ ಈ ಜಾಗಕ್ಕೆ ಈಗ ತನಕ ಎರಡು ಮನೆ ಸೇರಿಸಿ ಒಟ್ಟು ಬಾಡಿಗೆ ಹದಿನಾರು ಸಾವಿರ ಅಂತ ಬರ್ತಾ ಉಂಟು ನೋಡ್ಲಿಕ್ಕೆ ಹೋದ್ರೆ. ಸೊ ಇದು ಈ ಜಾಗದ ಈ ಮನೆಯ ಹಾಲ್, ವೆಂಟಿಲೇಷನ್ ಏನು ತೊಂದರೆ ಇಲ್ಲ, ಎಲೆಕ್ಟ್ರಿಕಲ್ ಪಾಯಿಂಟ್ಸ್ ಉಂಟು. ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ಗೋಡೆ ಮೇಲೆ ಏನು ಕಲೆ ಇಲ್ಲ, ಯಾಕಂದ್ರೆ ಇದು ಪೇಂಟ್ ಮಾಡಿ ಇಟ್ಟಿದ್ದಾರೆ ಈಗ as of now. ಇದು ಈ ಮನೆಯ ಕಿಚನ್. ನಿಮಗೆ ಗ್ರನೈಟ್ ಕೊಟ್ಟಿದ್ದಾರೆ, ಸ್ಕರ್ಟಿಂಗ್ಸ್ ಮಾಡಿದ್ದಾರೆ, ವಿತ್ ಸಿಂಕ್ ಕೊಟ್ಟಿದ್ದಾರೆ. ನೆನಪು, ಮೇಲೆ ಏಳ್ನೂರು ಸ್ಕ್ವೇರ್ ಫೀಟ್, ಕೆಳಗೆ ಸಹ ಏಳ್ನೂರು ಸ್ಕ್ವೇರ್ ಫೀಟ್. ಇದು ಇದರ ಫಸ್ಟ್ ಬೆಡ್ರೂಮ್ ವಿತ್ ಎರಡು ವಿಂಡೋಸ್. ಮತ್ತೆ ಇದು ನಿಮಗೆ ಕಾಮನ್ ವಾಶ್ ಬೇಸಿನ್ ಮತ್ತೆ ಕಾಮನ್ ವಾಶ್ರೂಮ್. ಮತ್ತೆ ಇದು ಸೆಕೆಂಡ್ ಬೆಡ್ರೂಮ್. ಮತ್ತೊಮ್ಮೆ ಏರಿಯಲ್ ವೆಂಟಿಲೇಷನ್, ಲಗೇಜ್ ಸ್ವಲ್ಪ ಕಷ್ಟ ಪಡ್ಬೇಕಂತ ಇಲ್ಲ. ನಿಮ್ಗೆ ಎರಡು ಬೆಡ್ರೂಮ್ ಲಿಂಟಲ್ ಅಂತ ಕೊಟ್ಟಿದ್ದಾರೆ, ಬಟ್ ಕಾಮನ್ ವಾಶ್ರೂಮ್ ಮಾತ್ರ ಇರುದು, ಅಟ್ಯಾಚ್ಡ್ ಬಾತ್ರೂಮ್ ಇಲ್ಲ ಎರಡು ಬೆಡ್ರೂಮ್ಗಳಿಗೆ. ಬನ್ನಿ. ಸೊ ಕೆಳಗೆ ಸಹ ಏಳ್ನೂರು, ಮೇಲೆ ಸಹ ಏಳ್ನೂರು. ಹನ್ನೊಂದನೇ ವರ್ಷ ಕಾಲಿಡ್ತಾ ಇದೆ ಈ ಮನೆ. ಆಸ್ ಆಫ್ now Hebri junction ಇಂದ ಕೇವಲ ನಾಲ್ನೂರು ಮೀಟರ್ ದೂರದ ವ್ಯಾಪ್ತಿಯಲ್ಲಿದೆ. ಬನ್ನಿ. ಈ ಜಾಗ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರು ಸ್ಕ್ವೇರ್ ಫಾರ್ಮ್ಯಾಟ್ ತಂದಿದ್ದಾರೆ, ಕ್ಲೀನ್ ಫಾರ್ಮ್ಯಾಟ್. ಸೊ ನಿಮ್ಗಿದು ಮನೆ ತಕೊಂಡ್ರೆ ಒಂದು ಟೆರೆಸ್ ಫ್ರೀ ಸಿಗ್ತದೆ. ಬನ್ನಿ ಬನ್ನಿ. ಪ್ರಶಾಂತವಾದ ಜಾಗ ನೋಡ್ಲಿಕ್ಕೆ ಹೋದ್ರೆ ಸುತ್ತಲೂ ಪ್ರಕೃತಿ. ಮೂರುವರೆ ಸೆಂಟ್ಸ್ ಜಾಗ ಕಂಪ್ಲೀಟ್ ಯೂಸ್ ಆಗಿದೆ. ಟ್ಯಾಂಕ್ ಫೆಸಿಲಿಟೀಸ್ ಉಂಟು, ನೀರಿದೆ, ಬಾವಿ ಇದೆ, ಮುನ್ಸಿಪಾಲಿಟಿ ಕನೆಕ್ಷನ್ಸ್ ಇದೆ. ಜಾಗದ ಆಸ್ಕಿಂಗ್ ಪ್ರೈಸ್ ಅರವತ್ತು ಲಕ್ಷ, ನೆಗೋಷಿಯಬಲ್. ಬ್ರೋಕರ್ಗಳು ದಯವಿಟ್ಟು ಕಾಲ್ ಮಾಡ್ಲಿಕ್ಕೆ ಹೋಗ್ ಹೋಗಬೇಡಿ. ಯಾರ್ಯಾರಿಗೆ ಪ್ರಾಪರ್ಟಿಯಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ eight zero five zero eight one double four double three. ನಾನು ನಿಮಗೆ ಮುಂದಿನ ಪ್ರಾಪರ್ಟಿ ವಿಡಿಯೋ ಸಿಗ್ತೀನಿ ಇನ್ನೊಂದು ಹೊಸ ಪ್ರಾಪರ್ಟಿಯೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.